AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಅಗ್ರಿಬ್ರ್ಯಾಂಡ್ ಚಾನಲ್ ಯಾವತ್ತು ಏನಂದ್ರೆ ರೈತರಿಗಾಗಿ ವಿಶೇಷವಾದ ವಿಡಿಯೋಗಳನ್ನ ಕೊಡೋದು. ಅಂದ್ರೆ ವಿಶೇಷವಾದ ಅಂದ್ರೆ ರೈತರು ಈ ಬೆಳೆಗಳು ಬದಲಾವಣೆ ಇರುತ್ತೆ, ಏರಿಯಾದಲ್ಲಿ ಆಯಾ ಸಂದರ್ಭ ಅನುಗುಣವಾಗಿ ಬೆಳೆ ಬೆಳೀತಾರೆ. ಈಗ ಇಲ್ಲಿ ಒಬ್ಬ ಯುವ ರೈತರು ಔಡ್ಲ ಬೆಳೆದಿದ್ದಾರೆ. ಅದು ಹಿಂಗಾರು ಹಂಗಾಮ ಅಂದ್ರೆ ಈಗ ಅಥವಾ ಹಿಂಗಾರು ಅಲ್ಲ ಮತ್ತು ಇದು ಮುಂಗಾರು ಅಲ್ಲ, ಬೇಸಿಗೆನೂ ಅಲ್ಲ, ಈ ಜನವರಿ ಸಂದರ್ಭದಲ್ಲಿ ಇವ್ರದ್ದು ಇವಾಗ 2 ತಿಂಗಳಾಗಿದೆ ಔಡ್ಲ ಬೆಳೆ ಬೆಳೆದು. ಅದರಿಂದ ಏನು ಲಾಭ ಐತಿ ಅವ್ರಿಗೆ, ಯಾವ ಥರ ಇದೈತಿ, ಯಾವ ಥರ ನಿರೀಕ್ಷೆ ಇಟ್ಕೊಂಡಾರ ಅಂತ ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪರಶುರಾಮ್ ರೀ. ನಮ್ಮದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಉಪ್ಪಿನ ಬೆಟಗೇರಿ ಅಂತೇಳಿ. ಇದು ಔಡ್ಲ ಅಂತೇಳಿ. ಇದು ನಾವು ಹೈದರಾಬಾದ್ ಕಡೆಗೆ ನೋಡಿದ್ವಿ ಹಾಕಿರೋದು. ಹೈದರಾಬಾದ್ ಕಡೆಗೆ ನೋಡಿದ್ವಲ್ಲ, ನಾವು ನಮ್ಮ ಕಡೆಗೆ ಯಾಕೆ ಬೆಳಿಬಾರ್ದು ಅಂತ ಅನ್ಕೊಂಡ್ವಿ. ಅನ್ಕೊಂಡಿಂದ ಏನಾಯ್ತು, ಗೋವಿನ ಜೋಳ ಹಾಕಿದ್ರಿ. ಗೋವಿನ ಜೋಳಕ್ಕ ಸೈನಿಕ ಹುಳ ಭಯಂಕರ ಪ್ರಾಬ್ಲಮ್ ಮಾಡಕೈತಿ. ಹಂಗಾಗಿ ಗೋವಿನ ಜೋಳ ಬೇಡ, ನಮಗೆ ಸರಿ ಆಗಲ್ಲ, ನಾವು ಬದ್ಲಿ ಏನಾರ ಒಂದು ಹೊಸದ್ ಮಾಡೋಣ ಅಂತಂದೇಳಿ ಟ್ರೈ ಮಾಡಿದ್ರು. ಆ ಹೊತ್ನ್ಯಾಗ ಏನ್ ಅನ್ಸಿತ್ತು, ಆ ಕಡೆ ಎಲ್ಲ ಹೈದರಾಬಾದು, ಕನಗೇರಿ ಅಲ್ಲೆಲ್ಲ ಔಡ್ಲ ಹಾಕ್ತಿದ್ರು. ನೋಡಿದೆ ನಮ್ಮ ಮನೆಯಲ್ಲಿ ನಾವು ಕೇಳಿದ್ವಿ, ಔಡ್ಲ ಹಾಕೋಣ ಅಂತಂದೇಳಿ ನಮ್ಮ ಮನೇಲಿ ಅಂದ್ರು, ಅದೇನು ಬದುವಿನಾಗ ಹಾಕಿದ್ರೆ ಬೆಳಿತೈತಿ ಕಾಡು ಬೆಳೆ, ಹೊಲ್ದಾಗ ಬೆಳೆಯಲ್ಲನ ಹಾಕು ಅಂತ ಅಂದ್ರು. ಅದಕ್ಕ ನಾವು ಬೀಜ ಕೇಳಿದ್ರಿ, ಹೈದರಾಬಾದ್ ಕೇಳಿದ್ವಿ. ಹೈದರಾಬಾದು ನಿಮ್ಮ ಏರಿಯಾಕ್ಕೆ ಯಾವ್ದು ವರ್ಕೌಟ್ ಆಗುತ್ತೆ ಗೊತ್ತಿಲ್ಲಪ್ಪ ಅಂತಂದ್ರೆ, ನಾವು ಮತ್ತೆ ಹೈದರಾಬಾದ್ ಬೇಡ, ಕನಗೇರಿ ಬರೋಣ ಅಂತೇಳಿ ಕನಗೇರಿ ಬಂದ್ವಿ. ಕನಗೇರಿ ಬಂದಿಂದ ಕನಗೇರಿಯಾಗ ನವಭಾರತ್ ಸೀಡ್ಸು ಬೇಸ್ ಬರೋದಪ್ಪ, ಇದನ್ನ ಹಾಕಿ ನೋಡು ಅಂತಂದ್ರೆ, ನಾವು ಬದ್ಲಿದ್ ಬೇಡ ನವಭಾರತ್, ಯಾಕಂದ್ರೆ ನಮ್ದು ಈಗ ಭಾರತ್ ಅಂತ ಐತಲ್ಲ ಪ್ಯಾಕೆಟ್ ಮೇಲೆ, ಆತ ಅದಕ್ಕಾಗಿ ಆ ಬ್ರ್ಯಾಂಡ್ ಇರ್ಲ ಅಂತೇಳಿ ನವಭಾರತ್ ಸೀಡ್ಸ್ ಹೈಬ್ರಿಡ್ ಇದು ಅಂತಂದೇಳಿ ಇದನ್ನ ಚಾಯ್ಸ್ ಮಾಡಿ ಹಾಕಿದ್ರಿ. ಇದನ್ನ ಹಾಕಿಂದ ಏನಾಯ್ತು, ಒಳ್ಳೆ ಇದಕ್ಕೆ ಯಾವ ರೋಗ ಬರುತ್ತಂತ ಕೇಳಿದ್ರಿ ಅವ್ರು. ರೋಗ ಬೇಕಲ್ಲ ಈಗ, ಏನ್ ರೈತ ಭಯಂಕರ ನಷ್ಟದಾಗ ಅದಾನ ಈಗ. ಹಂಗಾಗಿ ಇದು ರೋಗ ಯಾವ್ದು ಬರುತ್ತೆ ಅಂತ ಅವರು ಹೇಳಿದ್ರು. ನಮ್ ಕಡೆ ಅಂದ್ರು ಕೀಡಿ ಬರ್ತಪ್ಪ, ಈಗ ಒಂದೊಂದು ವಾತಾವರಣ ಮೇಲೆ ಅಂತ ಅಂತ ಅಂದ್ರು. ನಮ್ಮ ವಾತಾವರಣ ರೀ ಡ್ರೈ, ಭಯಂಕರ ಫುಲ್ ಡ್ರೈ ಏರಿಯಾ ನಮ್ದು. ನಮ್ದು ಬರೇ ಮಳೆಗೆ ಬೆಳೆ ಆಶ್ರಯ ಭೂಮಿ ನಮ್ದು. ನಾವ್ ಈಗ ಬೋರ್ ಹಾಕ್ಸಿವಿ, ಈಗ ಒಂದ್ ಸ್ವಲ್ಪ ನೀರಾವರಿ ಆಗಿದ್ದೇವೆ. ಅದಕ್ಕ ನಾವ್ ಏನ್ ಹೇಳಿದ್ವಿ, ಯಾವ ರೋಗ ಬರ್ಬೋದು ಅಂತೇಳಿ ಹಂಗ ಅಂಜದ ಮೇಲೆ ಹಾಕಿದ್ವಿ. ನಮ್ಮ ಮನೇಲಿ ಏನಂದ್ರ ನಮ್ಮ ತಂದೆಯವರು, ಅದು ಬದುನೆ ಬೆಳೆ ಗಿಡ, ಅದಕ್ಕೆ ರೋಗ ಕಮ್ಮಿ, ನೀನ್ ಹಾಕ್ಬೋದು, ಧೈರ್ಯ ಮಾಡು, ಏನಾಗಲ್ಲ ಹಾಕು ಅಂತ ಅಂತಂದ್ರು. ಹಂಗಾಗಿ ನಾನ್ ಹಾಕಿದ್ರಿ. ಇಲ್ಲಿವರೆಗೆ ಆದ್ರೆ ಒಮ್ಮೆಟ ಇನ್ನ ಎಣ್ಣೆ ಹೊಡೆದಿಲ್ರಿ.
ಹೊಡೆದಿಲ್ಲ, ಹೊಡೆದಿಲ್ಲ.
ಹೊಡೆದಿಲ್ಲ ಒಟ್ಟ ಏನಿಲ್ಲ.
ಎಷ್ಟು ದಿವಸ ಆಗ್ತಿದೆ ಬೀಜ?
ಇದು ಈಗ 2.5 ತಿಂಗಳ, 2 ತಿಂಗಳ, 2 ತಿಂಗಳ 13 ದಿನ ಆತ್ರಿ.
13 ದಿನ.
ಹ್ಞೂ, 13 ದಿನ.
2 ತಿಂಗಳಿಗೆ ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ.
ಇದು 2 ತಿಂಗಳಿಗೆ ಹೂವು ಸ್ಟಾರ್ಟ್ ಆಗತ್ತೆ ರೀ, ಹೂವು ಮೊಗ್ಗು ಸ್ಟಾರ್ಟ್ ಆಗತ್ತೆ ರೀ. ಇದು 4 ತಿಂಗಳಿಗೆ ಕಟಾವು ಬರುತ್ತೆ.
ಕಟಾವು ಬರುತ್ತೆ.
ನಾವು ಅಂದ್ರೆ ಈಗ ಮೆಕ್ಕೆಜೋಳದ ಭಾಳ ಲಾಸ್ ಆಗಿದ್ದಕ್ಕೆ ಈ ಬೆಳೆ ಆಯ್ಕೆ ಮಾಡ್ಕೊಂಡಿವಿ. ಮನೆಯವ್ರು ಒಂದಿಟ್ಟು ಪ್ರೋತ್ಸಾಹ ಜಾಸ್ತಿ ಕೊಟ್ರು. ಯಾಕಂದ್ರೆ ಇದು ಕಾಡು ಬೆಳೆ, ಎಲ್ಲಿಯಾದ್ರೂ ಗುಡ್ಡಗಾಡದ ಬೆಳಿತೈತಿ ಹೌದಲ್ಲ. ಈಗ ಈ ಬದುನೇ ಬೆಳಿತೈತಿ. ನಾವೇನಂದ್ವಿ, ಅದು ಜವಾರಿ ಎಲ್ಲ ವರ್ಷದ ಪೀಕ್ ಆಗುತ್ತೆ, ಇದು ಆ 4 ತಿಂಗಳ ಪೀಕು ಅಂತಂದ್ವಿ. ಔಡ್ಲನಪ್ಪ ಎಲ್ಲಿಯಾದ್ರೂ ಅದು ತನ್ನ ಏನಿರುತ್ತೆ ಡೆವಲಪ್ಮೆಂಟ್, ಆ ಡೆವಲಪ್ಮೆಂಟಿಗೆ ಬಂದ ಬರುತ್ತೆ, ಹಾಕು ಅಂತಂದ್ರೆ ಅದಕ್ಕೆ ಹಾಕಿವಿ.
ಇದು ಹಿಂದೆ ಯಾರಾದ್ರೂ ಹಾಕಿದ್ ನೋಡಿದ್ರೆ ಅಥವಾ ನೀವೇ ಹಾಕ್ಬೇಕಂತ?
ಇಲ್ಲಿ ನಮ್ಮ ಏರಿಯಾದಾಗಂತೂ ಯಾರು ಹಾಕಿಲ್ರಿ. ಈ ವರ್ಷ ಹಾಕಿವ್ರಿ, ಒಂದು 4-5 ಜನ ರೈತರು ಹಾಕಿದ್ದೇವಿ. ಆದ್ರೇನು ಈ ಕನಿಗೇರಿಗೆ ಬಾಳ ಐತಿ, ಕನಿಗೇರಿ ಈ ಕಡೆ ಹೈದರಾಬಾದ್ ಕಡೆಗೆ ಹಾಕ್ತಾರೆ ಇದನ್ನ. ಅವ್ರು ಹಾಕಿದ್ ನೋಡಿ ಈ ಗೋವಿನ ಜೋಳಕ್ಕೆ, ಯಾಕಂದ್ರೆ ಬೇಸಿಗೆ ಕಾಲದಲ್ಲಿ ಗೋವಿನ ಜೋಳ ಬರುವಲ್ದು, ಭಯಂಕರ ಗೋವಿನ ನಾವು ಬೆಳೆಯೋದು ಮೇನ್ ಮಿಶ್ರ ಫಸ್ಟ್ ಬೆಳೆಯೋದ ಗೋವಿನ ಜೋಳ. ಗೋವಿನ ಜೋಳ ಫೇಲ್ ಆಕೈತಲ್ಲ, ಹಂಗಾಗಿ ಬೇಡ ಹೊಸದ್ ಏನಾರ ಮಾಡೋಣ ಅಂತೇಳಿ ಔಡ್ಲ ಚಾಯ್ಸ್ ಮಾಡಿ ಹಾಕಿದ್ದೇವೆ.
ಈಗ ಗೋವಿನ ಜೋಳ ಸೂರ್ಯಕಾಂತಿ ಬಿಟ್ಟು ಇದಕ್ಕ ನೀವು ಬಂದ್ರಿ.
ನಾವು ಗೋವಿನ ಜೋಳ ಸೂರ್ಯಕಾಂತಿ ಅಂತೂ ಇಳುವರಿನೇ ಇಲ್ರಿ. ಸೂರ್ಯಕಾಂತಿ ಬೀಜನ ಸಿಗುವಲ್ದು. ಅದು ಏನೈತೆ ಕ್ರಾಸಿಂಗ್ ಏನ ಎಡವಟ್ ಐತೋ ಏನೈತೆ ಗೊತ್ತಿಲ್ರಿ. ಒಟ್ಟು ಸೂರ್ಯಕಾಂತಿ ಅಂತೂ ಭಯಂಕರ ಇಳುವರಿನಿಲ್ಲ ಏನಿಲ್ಲ. ಹಂಗಾಗಿ ಸೂರ್ಯಕಾಂತಿ ತಲೆ ಕೆಡ್ಸ್ಕೊಂಡಿಲ್ರಿ. ಅದಕ್ ಬೇಡಲ್ಲ, ಇದು ಎಣ್ಣೆ ಬೀಜ, ಇದು ಎಕರೆಗೆ 7-8 ಕ್ವಿಂಟಲ್ ಬರ್ತಂತ ಹೇಳ್ಯಾರ.
7-8 ಕ್ವಿಂಟಲ್.
7-8 ಕ್ವಿಂಟಲ್ ಬರ್ತಂತ. ಹಂಗಾಗಿ ಇದು ಒಂದ್ ಕ್ವಿಂಟಲ್ಗೆ 6,000 ಖಂಡಿತ ಇದ್ದೇ ಇರುತ್ತೆ ರೇಟ್.
6,000.
6,000 ಫಿಕ್ಸ್ ಗೌರ್ಮೆಂಟ್ ರೇಟ್ ಇದ್ದಂಗೆ ಇದು. ಹಂಗಾಗಿ ನಮ್ದೇನು ಎಕರೆಗೆ ಒಂದು ಕಮ್ಮಿ ಅಂದ್ರೆ ಒಂದ್ 50,000 ಉಳಿದ್ರೆ ಸಾಕಲ್ಲ ಅಂತೇಳಿ ಅದಕ್ಕೆ ಆ ಮೂಮೆಂಟ್ ಇಟ್ಕೊಂಡು ಹಾಕಿದ್ವಿ. ಇದಕ್ಕ ಗೊಬ್ಬರ ಕಮ್ಮಿ, ಇದಕ್ಕೇನ್ ನಾವು ಕಾಡ್ ಬೆಳೆ ಆಗುತ್ತಲ್ಲ, ಇದಕ್ಕೇನು ಗೊಬ್ಬರ ಏನು ಅಂತ ಬರಿಲ್ಲ, ಒಂದೇಟ ಡೇಪಿ ಪೊಟ್ಯಾಸ್ ಕೊಟ್ಟಿದ್ದೇವೆ, ಮತ್ತೇನು ಕೊಟ್ಟಿಲ್ಲ.
ಮೂಲ ಗೊಬ್ಬರ.
ಮೂಲ ಗೊಬ್ಬರವಾಗಿ ಪೊಟ್ಯಾಸ್ ಡೇಪಿ ಕೊಟ್ಟಿವಿ, ಮತ್ತೇನು ಕೊಟ್ಟಿಲ್ಲ ಇದಕ್ಕೆ.
ಮೇಲ್ ಗೊಬ್ಬರ.
ಮೇಲ್ ಗೊಬ್ಬರ.
ಮೇಲ್ ಗೊಬ್ಬರ ಕೊಟ್ರೆ ಮೂಲ ಗೊಬ್ಬರ.
ಮೂಲ ಗೊಬ್ಬರ ಕೊಟ್ಟು.
ಮೇಲ್ ಗೊಬ್ಬರ.
ಮೇಲ್ ಗೊಬ್ಬರ ಇಲ್ಲ. ಇಲ್ಲ.
ಏನ್
ಏನ ಹಾಕಂಗಿದ್ರೆ ಯೂರಿಯಾನ ಹಾಕ್ಬೋದು, ಇಲ್ಲಂದ್ರೆ ಬೇಡಪ್ಪ ಡೆವಲಪ್ಮೆಂಟ್ ಗಿಡ ಐತೆ ಅಂದ್ರೆ ಹಾಕೋ ಅವಶ್ಯಕತೆ ಇಲ್ಲ.
ಈಗ ನಿಮ್ಗೆ ಹೆಂಗ್ ಅನ್ಸುತ್ತೆ ಇದು?
ನಮಗಿದು ಅವ್ರ ಲೆಕ್ಕಕ್ಕೆ ನೋಡ್ರೆ ಡೆವಲಪ್ಮೆಂಟ್ ಐತಿ. ಈಗ ಅಲ್ಲಿ ಕನಿಗೇರಿಗೆ ಏನ ಬರುತ್ತೆ ಗಿಡ ಈ ಸೈಜ್ ಅದೇ ಸೈಜ್ ಬಂದಿದೆ ಇಲ್ಲಿ 2.5 ತಿಂಗಳಿಗೆ ಆ ಸೈಜ್ ಐತಿ.
ಈಗ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಇಟ್ರಿ?
ಈ ಒಂದ್ ಎಕರೆಗೆ 3 ಕೆಜಿ ಬೀಜ ಇಟ್ಟಿವ್ರಿ. ಅವು ಪ್ಯಾಕೆಟ್ ನವಭಾರತ್ ಸೀಡ್ಸ್ ಅಂತೇಳಿ.
ಎಷ್ಟು ಕೆಜಿ?
ಅದು 1 ಕೆಜಿ ಪ್ಯಾಕೆಟ್ ರೀ. ಒಂದ್ ಎಕರೆಗೆ 3 ಪ್ಯಾಕೆಟ್ ಹೋಗ್ತಾವ.
ಒಂದ್ ಎಕರೆ.
ಒಂದ್ ಎಕರೆಗೆ 3 ಪ್ಯಾಕೆಟ್. ಇದು ಸಾಲಿಂದ ಸಾಲಿಗೆ 3 ಫೂಟ್ ಅಂತರ ಇರ್ಬೇಕು.
ಅಂತರ. ಗಿಡದಿಂದ ಗಿಡ.
ಗಿಡದಿಂದ ಗಿಡಕ್ಕೆ 2 ಫೂಟ್ ಅಂತರ ಇರ್ಲಿ, 1 ಫೂಟ್ ಇದ್ರ ಅಂತರ ಇದ್ರೆ ನಡೀತದ. ಇಲ್ಲಿ 1 ಫೂಟ್, ನಮ್ದು 1 ಫೂಟ್ ಅಂತರ ಇದೆ. ಅಂದ್ರೆ ನಾವು ನಮ್ದು ಏರಿಯಾ ಇದಲ್ಲ, ಹಂಗಾಗಿ ಒಂದ್ ಕಾಳು ಒಂದ್ ಸ್ವಲ್ಪ ಅಡವು ಇರ್ಲ ಅಂತ ಊರಿದೀವಿ. ಈ ಗಿಡದಿಂದ ಗಿಡಕ್ಕೆ 2 ಫೂಟ್ ಅಂತರ ಇದ್ರೆ ಬೇಸಿ, ಅಂದ್ರೆ ಗಿಡ ಚೆನ್ನಾಗಿ ಸಮೃದ್ಧಿಯಾಗಿ ದೊಡ್ಡದಾಗಿ ಜೆಲ್ಲಿ ಹೊಡಿತೈತಿ ಗಿಡ, ಬೇಸಿ ಬರುತ್ತೆ. ನಮ್ದು ಒಂದ್ ಸ್ವಲ್ಪ ಅಡವಾಗಿದೆ.
ಇದು ಸ್ವಲ್ಪ ಅಡೋಗೈತೆ.
ಅಡೋಗೈತೆ. ಎಕರೆಕ 2.5 ಕೆಜಿ ಹೋದ್ರೆ ಅಡ್ಡಿಲ್ಲ, ನಾವು 3 ಕೆಜಿ ಉರ್ರಿ, ಅರ್ಧ ಕೆಜಿ ಜಾಸ್ತಿ ಉರ್ರಿ.
ಈಗ ಇದು ಮಾರ್ಕೆಟ್?
ಇದು ಮಾರ್ಕೆಟ್ ಕನಗೇರಿಗೆ ಒಯ್ಬೇಕು.
ಯಾವ ತರ ಇದನ್ನ?
ಇದನ್ನೇನಿಲ್ಲ, ಈ ಗೊನೆ ಕಟಾವ್ ಮಾಡ್ಕೊಂಡು ಇದನ್ನ ದುಂಡ್ ಹಾಕ್ಯಂಡ್ರು ಅಷ್ಟು ಅಷ್ಟು ಹೊಲ್ದಂದ್ ಬರೋ ಮಟ್ಟ ದುಂಡ್ ಹಾಕೋದು.
ಒಕ್ಕಲೆ ಮಾಡ್ಬೇಕು.
ದುಂಡ್ ಹಾಕ್ಯಂಡು ಗಾಡಿಗೆ ಹೋದ್ರೆ ಕನಗೇರಿಯಲ್ಲೇ 40 ರೂಪಾಯಿ ಕ್ವಿಂಟಲ್ ಅವರೇ ಜೀನ್ ಹಾಕ್ಸಂತಾರೆ, ಅವರೇ ಹಾಕ್ಯಂತಾರೆ. ನಾವು ಒಂದ್ ಇಬ್ಬರ
ಅಂದ್ರ ನೀವು ಈ ಅದ್ರೇನ್ ಕಾಳು ಬೇರ್ಪಡಿಸಲ್ಲ ಇಡೀ ಗೊನೆನ?
ಇಲ್ಲ, ನಾವೇನು ಬೇರ್ಪಡಿಸಲ್ಲ. ಕನಗೇರಿಗೆ ಹಾಕ್ಯಂಡು ಹೋದ್ರೆ ಅವ್ರಿಗೆ ಅಲ್ಲೇ ಮಿಷನ್ಗೆ ಹಾಕ್ಯಂಡು ಕಾಳು ಬೇರ್ಪಡಿಸ್ತಾರೆ. ಬೇರ್ಪಡಿಸಿ ನಿನ್ ಕಾಳು ನೀವು ಅಲ್ಲೇ ಕೊಡು ಅಂದ್ರೆ ಕೊಡ್ಬೋದು, ಇಲ್ಲ ನಿನ್ಗೆ ಅಲ್ಲಿ ಕನಗೇರಿಗೆ ಅಂಗಡಿ ಅದಾವ, ನಿನಗೆ ಯಾವ ದಲ್ಲಾಳಿ, ಮತ್ತೆ ದಲ್ಲಾಳಿ ಅಂಗಡಿಗೆ ಇರೋದಲ್ಲಿ ಯಾವ ಅಂಗಡಿ ಬೇಕು ಆ ಅಂಗಡಿಗೆ ಹೋಗಿ ರೇಟ್ ಕೇಳ್ಕೊಂಡು ಕೊಟ್ಟು ಬರ್ಬೋದು, ಮಾರಾಟ.
ಕೊಟ್ಟು ಬರ್ಬೋದು.
ಬರ್ಬೋದು ಮಾರಾಟ.
ನೀವು ಹೆಚ್ಚು ಕಮ್ಮಿ 6,000ಗಿಂತ ಜಾಸ್ತಿ ಮಾರುತ್ತೆ ಹೊರ್ತು ಕಡಿಮೆ ಮಾರಲ್ಲ.
ನಾವು 6,000 ಕಂಡೀಷನ್ ಹಿಡಿದ್ವಿ, 5,000 ಮಾಡಿದ್ರು ಸಾವಿಲ್ಲ ಅಂತೇಳಿ ನಾವು ಮಾಡಿದ್ದೀವಿ. ಯಾಕಂದ್ರ ಈಗ ಹೇಳಕ್ಕಾಗಲ್ಲ, ಒಮ್ಮೆ ರೇಟ್ ನಮ್ ಕೈಯಿಂದ ಇರಲ್ಲ. ಆದ್ರೆ 6,000 ಫಿಕ್ಸ್ ಅಂತ ಐತಿ. ನಾವು ಆನ್ಲೈನ್ ನೋಡ್ತಾ ಇರ್ತೀವಲ್ಲ, ಆನ್ಲೈನ್ ನೋಡಿದಾಗ ಯಾವಾಗಾದ್ರೂ ಕಂಟಿನ್ಯೂ 6,000 ಐತಿ. ಈಗ ವಾದ ವರ್ಷನ ಹಾಕ್ಬೇಕಂತ ಅನ್ಕೊಂಡಿದ್ದೆ, ಆ ವರ್ಷದಿಂದ ರೇಟ್ ನೋಡ್ತಾ ಇದ್ದೀನಲ್ಲ, 6,000 ಕಂಟಿನ್ಯೂ ಐತಿ. ಆ ರೇಟ್ ಇರೋ ಸಲುವಾಗಿ ಫಿಕ್ಸ್ ಇದ್ದಂಗೆ ಐತಲ್ಲಪ್ಪ ಯಾಕದ ಅಂತೇಳಿ ಹಾಕಿದ್ವಿ.
ಒಟ್ಟಾರೆ ಏನಂದ್ರೆ ಬೇರೆ ಬೆಳೆದ ರೇಟ್ ಹೆಚ್ಚು ಕಮ್ಮಿ ಆದ್ರೆ ಈ ರೇಟ್ ಒಂದು ಫಿಕ್ಸ್ 6,000 ಮೇಲೆ ಮಾರಾಟ.
ಫಿಕ್ಸ್ ಅಂದ್ರೆ ಇದನ್ನ ರೈತರು ಜಾಸ್ತಿ ಬೆಳಿತಾ ಇಲ್ಲ. ಒಂದೇದ್ದು ಇದು ಇಳುವರಿ ಇದು ಗೊತ್ತಿಲ್ಲಲ್ಲ, ಮಾಹಿತಿ ಗೊತ್ತಿಲ್ಲ, ಹಂಗಾಗಿ ಈ ರೇಟ್ ಇದ್ರ ಇರ್ಬೋದು. ಇನ್ನೊಂದು ಹೈಬ್ರಿಡ್ ಅಲ್ಲಿ ಇದು. ಯಾಕಂದ್ರೆ 4 ತಿಂಗಳಿಗೆ ಕಟಾವ್ ಬರುತ್ತೆ. ಇದನ್ನ ಯಾವ್ರು ಮಳೆಗಾಲದಿಂದಲೇ ಬೆಳೆದಿದ್ರು, ಎಲ್ಲಿ ಕನಗೇರಿ, ಇದು ಹೈದರಾಬಾದ್ ಕಡೆಗೆ. ನಾವು ಬೇಡ, ಮಳೆಗಾಲದಿಂದ ಬೇಡ ನೋಡೋಣ ಅಂತಂದೇಳಿ ಬೇಸಿಗೆ ಕಾಲದಲ್ಲಿ ಬೆಳೆದಿವಿ. ಇದು ಚಳಿಗಾಲ, ಚಳಿಗಾಲದಲ್ಲಿ ಬೆಳೆದಿವಿ, ನೋಡೋಣ ಚಳಿಗೆ ಬರ್ಬೋದು ಅಂತಂದೇಳಿ.
ಚಳಿಗಾಲ.
ಬೇಸಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗೈತೆ ಅನ್ಸುತ್ತಲ್ಲ.
ಚೆನ್ನಾಗಿ.
ಇದು ನೀವು ನಿರೀಕ್ಷೆ ಏನ್ ಇಟ್ಕೊಂಡ್ರಿ?
ನಾವು ನಿರೀಕ್ಷೆ ನಮ್ದು ಒಟ್ಟು ಎಕರೆಗೆ 50,000 ಉಳಿದ್ರೆ ಮುಂದ್ ವರ್ಷ ಇನ್ನ ಜಾಸ್ತಿ ಹಾಕ್ಬೇಕು, ಒಂದ್ 10 ಎಕರೆ ಹಾಕ್ಬೇಕು ಅಂತಂದೇಳಿ ಐತಿ.
ಜಾಸ್ತಿ.
ನೋಡೋಣ ಎಲ್ಲೆಲ್ಲಿಗೆ.
ಇದು ಬೀಜ ಹಾಕಿಂದ ಎಷ್ಟ್ ದಿನಕ್ಕೆ ಮೊಳಕೆ ಹೊಡಿತೈತಿ, ಎಷ್ಟ್ ದಿನಕ್ಕೆ ಕಟಾವ್ ಬರುತ್ತೆ?
ಇದು ಬೀಜ ಹಾಕಿಂದ ಇದು 10-12 ದಿನಕ್ಕೆ ಮೊಳಕೆ ಹೊಡಿತೈತಿ. 12 ದಿನಕ್ಕೆ ಬರುತ್ತೆ. ಇದು ಕಟಾವು 4 ತಿಂಗಳ ಮೇಲೆ ಒಂದು 15-16 ದಿನ ಆಗ್ಬೋದು. 4 ತಿಂಗಳು ಅಂದ್ರೆ ಇದು ಹೊಲ ಡೆವಲಪ್ಮೆಂಟ್, ಹೊಲ ಒಂದ್ ಸ್ವಲ್ಪ ಗ್ರೋತ್ ಆಗಿ ಚೆನ್ನಾಗಿತ್ತಂದ್ರೆ ಏನಾಗುತ್ತೆ, ಒಂದ್ 15 ದಿನ ಲೇಟ್ ಆಗಿ ಬರುತ್ತೆ. ಯಾಕಂದ್ರೆ ಗಿಡ ಇನ್ನ ದೊಡ್ಡದಾಗ್ತಾ ಆಗ್ತಾ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ, ಬೆಳೀತಾ ಬೆಳವಣಿಗೆ ಜಾಸ್ತಿ ಇರುತ್ತೆ. ಹೊಲ ಒಂದ್ ಸ್ವಲ್ಪ ವೀಕ್ ಇತ್ತಂದ್ರೆ ಒಂದ್ 4 ತಿಂಗಳಿಗೆ ಕಟಾವು ಬರ್ಬೋದು.
4 ತಿಂಗಳು ಬರುತ್ತೆ.
ಬರುತ್ತೆ.
4 ತಿಂಗಳು. ಈಗ ಒಂದು ಗಿಡದಲ್ಲಿ ಎಷ್ಟು ಗೊನೆ ಸಿಗುತ್ತೆ?
ಒಂದು ಗಿಡದಲ್ಲಿ 4 ತಿಂಗಳಿಗೆ ಕಮ್ಮಿ ಅಂದ್ರೆ ಒಂದ್ 6-7 ಗೊನೆ ಸಿಗುತ್ತೆ. ಈಗ ನಮ್ಮ 2-3 ಗೊನೆ ಅದಾವೆ, 2.5 ತಿಂಗಳಿಗೆ ಇಲ್ಲದ ನೋಡಿ ಗೊನೆ.
2 ತಿಂಗಳಿಗೆ.
ಇಲ್ಲಿ 3 ಗೊನೆ ಅದ, ಇದು 2 ಗೊನೆ, ಇದು 4 ಗೊನೆ ಬಂದಿದ್ದಾವೆ 2-2.5 ತಿಂಗಳಿಗೆ.
ಪಕ್ಕದ.
ಪಕ್ಕಲ್ ಇವು ಅಷ್ಟು ಹೌದು. ಇಲ್ಲಿ ಅಡಿಗೆ ಗೊನೆ ಏಕದಾವೆ. ಹೊಲ ಹೆಂಗ ಸತು ಇರುತ್ತೆ ಅದ್ರ ಮೇಲೆ ಮೇನ್. ಅಷ್ಟು ಗೊನೆ, ಇವು ಅಷ್ಟು ಗೊನೆನೇ. ಈಗ ಹೊಲ ಸತು ಮೇಲೆ ಒಂದ್ ಸ್ವಲ್ಪ ನೀರ್ ಜಾಸ್ತಿ ಬೇಕು ಈ ಅಂದ್ರೆ ಗೊನೆ ಜಾಸ್ತಿ ಬರ್ಬೇಕು.
ಜಾಸ್ತಿ ಬರೋ.
ಜರ ಜಾಸ್ತಿ ಬರ್ಬೇಕಂದ್ರೆ ನೀರು ಒಂದ್ ಸ್ವಲ್ಪ ಕಮ್ಮಿ ಆದ್ರೆ ಗೊನೆ ಕಮ್ಮಿ ಬರ್ತಾವು.
ಕಡಿಮೆ.
ಗೊನೆ ಕಮ್ಮಿ ಬಂದ್ರುನು ಗ್ರೌತ್ ಆಗಿರುತ್ತೆ. ನೀರ್ ಕಮ್ಮಿ ಇತ್ತಂದ್ರೆ, ಯಾಕಂದ್ರೆ ಇಳುವರಿ ಬರ್ತದೆ ಕಾಳು.
ಒಂದು ಡ್ರೈ ಫ್ರೂಟ್ ಆಗುತ್ತಲ್ಲ, ಹಂಗಾಗಿ ಇಳುವರಿ ಜಾಸ್ತಿ ಬರುತ್ತೆ. ಇಳುವರಿ ಜಾಸ್ತಿ ಅನ್ನಕ್ರೇನು ತೂಕ ಜಾಸ್ತಿ ಬರುತ್ತೆ.
ತೂಕ.
ಇದು ಒಂದ್ ಜಾಸ್ತಿ ನೀರ್ ಕಟ್ಟಿದ್ದು ಇಳುವರಿ ಕಮ್ಮಿ ಬರುತ್ತೆ. ಈಗ ಜಾಸ್ತಿ ನೀರ್ ಕಟ್ಟಿದ್ದು ನೀರು ತೇವಾಂಶ ಜಾಸ್ತಿ ಆಗತ್ತಲ್ಲ, ಹಂಗಾಗಿ ನೀರು ಇದೇನಾಗತ್ತ ಒಂದ್ ಸ್ವಲ್ಪ ಇಳುವರಿ ಜಾಸ್ತಿ ಬಂದಾಗ ಅದ್ರದ್ದು ಅಲ್ಲಿ ಮ್ಯಾಚ್ ಐತಿ. ನೀರ್ ಇದ್ರ ಅದು ಅಲ್ಲಿ ಮ್ಯಾಚ್ ಬರುತ್ತೆ, ಇದು ಇದ್ರ ನೀರ್ ಇರ್ಲಿಕ್ಕಂದ್ರ ಒಂದ್ ಸ್ವಲ್ಪ ಅದು ಅಲ್ಲಿ ಮ್ಯಾಚ್ ಆಗುತ್ತೆ. ಆದ್ರೆ ನಮ್ಮ ಅಭಿಪ್ರಾಯ ಏನಪ್ಪ, ಹೊಸ್ದಾಗೆಲ್ಲ ನೋಡ ನಮಗ್ ಗೊತ್ತಿಲ್ಲಲ್ಲ, ಬೆಳ್ಸನ್ ಈ ವರ್ಷ ಸರಿಯಾಗಿ ಅಂತೇಳಿ ನೀರ್ ಜಾಸ್ತಿನೇ ಕಟ್ಟಿದ್ದೇವೆ ನಾವು. ಹಂಗಾಗಿ ಹೇಳಿದ್ರು.
ಅಂದ್ರೆ ಹೇಳಿದ್ರು. ಸ್ವಲ್ಪ
ಒಂದ್ ಸ್ವಲ್ಪ ನೀರ್ ಜಾಸ್ತಿ, ಡ್ರೈ ಏರಿಯಾ ಅಂತ ಅಂದ್ವಲ್ಲ, ನೀರ್ ಒಂದ್ ಸ್ವಲ್ಪ ಜಾಸ್ತಿ ಕಟ್ರಪ್ಪ ಅಂತ ಹೇಳಿದ್ರು. ಹಂಗಾಗಿ ನೀರ್ ಜಾಸ್ತಿ ಕಟ್ಟಿದ್ವಿ.
ಸ್ನೇಹಿತರೆ, ಈ ಯಾವತ್ತು ರೈತರು ಒಂದು ಹೊಸ ಹೊಸದು ಪ್ರಯತ್ನ ಮಾಡ್ತಾ ಇರ್ತಾರೆ. ಈಗ ನಮ್ಮ ಭಾಗದಲ್ಲಿ ಸೂರ್ಯಕಾಂತಿ, ಮೆಕ್ಕೆಜೋಳ ಸ್ವಲ್ಪ ಇಳುವರಿಯಲ್ಲೇ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಆಮೇಲೆ ರೇಟನ್ನು ಒಂದೊಂದು ಸಂದರ್ಭದಲ್ಲಿ ಬದಲಾವಣೆ ಆಗುತ್ತೆ. ಇದಕ್ಕೆ ಯಾವತ್ತೂ ಒಂದು ರೇಟ್ ಫಿಕ್ಸ್ ಆಗಿದೆ ಅಂತೇಳಿ ನಮ್ಮ ಯುವ ರೈತರ ಒಂದು ಅನಿಸಿಕೆ. ಈ ನಮ್ಮ ರೈತರ ಔಡಲ ಬೆಳೆಯ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.